ಹದ್ದಿನ ದೃಷ್ಟಿ. Sam Jebadurai, ಅಧ್ಯಾಯ ಮೂರು. ಹದ್ದಿನ ಒಂದೊಂದು ಅಂಗಗಳು ಇತರ ಎಲ್ಲ ಪಕ್ಷಿಗಳಿಗಿಂತಲೂ ವಿಶೇಷವಾಗಿ ಸೃಷ್ಟಿಸಲ್ಪಟ್ಟಿವೆ. ಅದಕ್ಕೆ ತೆಳುವಾದ ರೆಕ್ಕೆಗಳುಂಟು, ಬಲವಾದ ಕಾಲುಗಳುಂಟು, ದೃಢವಾದ ಶರೀರವುಂಟು. ಎಲ್ಲದಕ್ಕಿಂತಲೂ ಮೇಲಾಗಿ ಅದಕ್ಕೆ ವಿಶೇಷವಾದ ದೃಷ್ಟಿಯುಂಟು. ಅದಕ್ಕಿರುವ ದೃಷ್ಟಿಯು ಹಾಗೆ ಬೇರೆ ಯಾವ ಜೀವರಾಶಿಗೂ ಇಲ್ಲ. ಹದ್ದಿನ ಕಣ್ಣುಗಳು ದೂರದಲ್ಲಿರುವುದನ್ನು ನೋಡುತ್ತವೆ, ಅದೇ ಸಮಯದಲ್ಲಿ ಸೂಕ್ಷ್ಮವಾಗಿಯೂ ನೋಡುವಂಥದ್ದು. ಬಹಳ ದೂರದಲ್ಲಿರುವ ಚಿಕ್ಕ ವಸ್ತುಗಳನ್ನು ಸೂಕ್ಷ್ಮವಾಗಿ ನೋಡುತ್ತವೆ. ಎಷ್ಟೋ ಮೈಲಿ ಎತ್ತರದಲ್ಲಿ ಅದು ಹಾರಿದರೂ ಭೂಮಿಯಲ್ಲಿರುವ ಇಲಿಯನ್ನು ನೋಡಬಲ್ಲದು. ಕೆಳಗೆ ಓಡುವ ಮೊಲವನ್ನು ಅದರ ಕಣ್ಣುಗಳು ಗಮನಿಸಿ ನೋಡುತ್ತದೆ. ಹದ್ದಿನ ದೃಷ್ಟಿಯನ್ನು ಯಾರೂ ವಂಚಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಮರಿಯಾಗಿರುವಾಗ ಅದನ್ನು ಹಿಡಿಯಬಹುದು, ಇಲ್ಲವೇ ಬಂದೂಕಿನಿಂದ ಸುಟ್ಟು ಕೊಲ್ಲಬಹುದು. ಆದರೆ ಅವರ ದೃಷ್ಟಿಯನ್ನು ಮಾತ್ರ ಯಾರೂ ವಂಚಿಸಲಾಗುವುದಿಲ್ಲ, ಏಕೆಂದರೆ ಅದಕ್ಕಿರುವ ದೃಷ್ಟಿಯು ಅಷ್ಟು ಸೂಕ್ಷ್ಮವಾದುದು. ದೇವಮಗುವೇ, ನಿನ್ನ ದೃಷ್ಟಿಯು ದೂರದಲ್ಲಿರುವುದನ್ನು ನೋಡುವುದಾ? ನೀನು ದೂರದೃಷ್ಟಿಯುಳ್ಳವನಾಗಿ ಜೀವಿಸುತ್ತಿರುವೆಯಾ? ದರ್ಶನವಿಲ್ಲದಿರುವಲ್ಲಿ ಜನರು ಅಂಕೆ ಮೀರುವರು ಎಂದು ಸತ್ಯವೇದವು ಹೇಳುತ್ತದೆ. ನೀನು ಸತ್ಯವೇದವನ್ನು ಓದಿ ನಿತ್ಯತ್ವವನ್ನು ಕುರಿತು ದರ್ಶನವುಳ್ಳವನಾಗಿ ಜೀವಿಸುವನಾದರೆ ನಿನ್ನನ್ನು ಮೋಸಪಡಿಸಲು ಯಾರಿಗೂ ಸಾಧ್ಯವಾಗುವುದಿಲ್ಲ. ಸುಳ್ಳು ಪ್ರವಾದಿಗಳು ಹೇಳಬಹುದು, ಅಂತ್ಯಕ್ರಿಸ್ತನ ಆತ್ಮಗಳು ವಂಚಿಸುವುದಕ್ಕಾಗಿ ಹೊರಟು ಬರಬಹುದು. ಆದರೆ ನಿನ್ನ ನಂಬಿಕೆಯನ್ನು, ನಿನ್ನ ದರ್ಶನವನ್ನು ಯಾರಿಗೂ ಅಲುಗಾಡಿಸಲು ಸಾಧ್ಯವಿಲ್ಲ. ದೇವಮಗುವೇ, ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟಿರುವ ನಿನ್ನ ಕಣ್ಣುಗಳು ವಿಶೇಷವಾದದ್ದು. ನಿನ್ನ ಕಣ್ಣುಗಳಲ್ಲಿ ಪವಿತ್ರಾತ್ಮನ ಬೆಳಕು ಉಂಟು. ಅಂತರಿಂದ್ರಿಯಗಳನ್ನು ಪರೀಕ್ಷಿಸಿ ತಿಳುಕೊಂಡವನು ನಿನಗೆ ಪ್ರಕಾಶಮಾನವಾದ ಕಣ್ಣುಗಳನ್ನು ಕೊಟ್ಟಿದ್ದಾನೆಂಬುದನ್ನು ಮರೆಯಬೇಡ. ನಿತ್ಯವಾದವುಗಳನ್ನು ನಿನ್ನ ಕಣ್ಣುಗಳು ಕಾಣಲಿ. ಪರಲೋಕ ದರ್ಶನವು ನಿನ್ನ ಕಣ್ಣುಗಳಲ್ಲಿರಲಿ. ಜ್ಞಾನಿಯಾದ ಸೊಲೊಮೋನನು ಹದ್ದಿನ ಮಾರ್ಗಗಳನ್ನು ಕುರಿತು ಪರೀಕ್ಷಿಸಿ ನೋಡಿ, ಆಕಾಶದಲ್ಲಿನ ಹದ್ದಿನ ಹಾದಿ, ಬಂಡೆಯ ಮೇಲೆ ಸರ್ಪದ ಸರಣಿ, ಸಾಗರದ ನಡುವೆ ಹಡಗಿನ ಮಾರ್ಗಗಳು ಇವೆ ಎಂದು ಬರೆಯುತ್ತಾನೆ. ಜ್ಞಾನೋಕ್ತಿ ಮೂವತ್ತೊಂಬತ್ತರಲ್ಲಿ ಹತ್ತೊಂಬತ್ತು. ಹೌದು, ಆಕಾಶದಲ್ಲಿ ಹಾರುವ ಹದ್ದಿನ ಮಾರ್ಗವು ಬಹಳ ಆಶ್ಚರ್ಯವಾದುದು, ಬುದ್ಧಿಗೆ ನಿಲುಕದ್ದು. ಅವು ದೂರದೃಷ್ಟಿ ಉಳ್ಳವುಗಳಾದ್ದರಿಂದ ಆಕಾಶದಲ್ಲಿ ಅವು ತಮ್ಮ ಮಾರ್ಗಗಳನ್ನು ತಿಳಿದಿರುವುವು. ಮಾತ್ರವಲ್ಲ, ಅದರ ಕಣ್ಣುಗಳು ದೂರದೃಷ್ಟಿಯುಳ್ಳವುಗಳಾದುದರಿಂದ ಅದು ಎಲ್ಲ ಪರಿಸ್ಥಿತಿಗಳನ್ನು ತನಗೆ ಸಾಧಕವಾಗಿ ಮಾಡಿಕೊಳ್ಳುವವು ಮತ್ತು ಎತ್ತರ ಎತ್ತರಕ್ಕೆ ಹಾರುವವು. ದೇವಮಗುವೇ, ನಿನಗೂ ಆ ದೂರದರ್ಶನ ಬೇಕು. ನೀನು ದರ್ಶನವುಳ್ಳವನಾಗಿ ಕರ್ತನ ಮೇಲೆ ವಿಶ್ವಾಸವನ್ನು ನಂಬಿಕೆಯನ್ನು ಇಡುವವನಾದರೆ ನಿನ್ನ ಕಣ್ಣುಗಳಲ್ಲಿ ದೂರದೃಷ್ಟಿಯುಳ್ಳವನಾಗಿದ್ದು ನಿನ್ನ ಜೀವಿತದಲ್ಲಿ ಬೀಸುವ ಬಿರುಗಾಳಿಯನ್ನು ಕೂಡ ನೀನು ನಿನಗೆ ಸಾಧಕವಾಗಿಸಿಕೊಳ್ಳಬಹುದು. ಲೋಕದ ಹೋರಾಟಗಳಿಗೆ ತಪ್ಪಿಸಿಕೊಂಡು ಉನ್ನತದ ಕಡೆಗೆ ನೋಡುತ್ತಾ ಸಾಗುವಿ. ಪ್ರೀತಿಯ ತಂದೆ ದೇವರು ತನ್ನ ಮಹಿಮೆಯುಳ್ಳ ದೈವಿಕ ಬೆಳಕನ್ನು ನೀಡಿ ನಿನ್ನನ್ನು ಸಂರಕ್ಷಿಸುವನು. ಯೋಬ ಮೂವತ್ತೊಂಬತ್ತರಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ವಚನಗಳನ್ನು ಓದಿ ನೋಡು. ಆ ವಚನಗಳು ಹೀಗೆ ಹೇಳುತ್ತವೆ: ಹದ್ದು ಬಂಡೆಯ ಮೇಲೂ ಬಂಡೆಯ ಶಿಖರದಲ್ಲಿಯೂ ಸುರಕ್ಷಿತ ಸ್ಥಳಗಳಲ್ಲಿಯೂ ತಂಗಿ ವಾಸಿಸುತ್ತವೆ. ಅಲ್ಲಿಂದಲೇ ಆಹಾರವನ್ನು ನೋಡುತ್ತವೆ. ಅದರ ಕಣ್ಣುಗಳು ದೂರದಿಂದಲೇ ಅದನ್ನು ಕಾಣುತ್ತವೆ. ಅರಣ್ಯದಲ್ಲಿಯೋ ತೋಟದಲ್ಲಿಯೋ ಮೃಗಗಳು ಗಾಯಗೊಂಡರೂ ಸತ್ತು ಹೋದರೂ ಹದ್ದು ಅದನ್ನು ಕೆಲವು ನಿಮಿಷಗಳಲ್ಲಿಯೇ ಕಂಡು ಗಮನಿಸಿ ಅಲ್ಲಿಗೆ ಬಂದು ಸೇರುತ್ತವೆ. ಗುಂಪು ಗುಂಪಾಗಿ ಬಂದು ಆ ಮೃಗದ ಮಾಂಸವನ್ನು ಕುಕ್ಕಿ ಕುಕ್ಕಿ ತಿನ್ನುತ್ತವೆ. ದೂರದಿಂದಲೇ ಹದ್ದುಗಳು ತಮ್ಮ ಆಹಾರವನ್ನು ಹುಡುಕಿಕೊಳ್ಳುತ್ತವೆ. ಅದರ ಕಣ್ಣುಗಳು ವಿಶೇಷವಾದವುಗಳು. ದೇವಮಗುವೇ, ದೇವರು ನಿನ್ನನ್ನು ಇಟ್ಟಿರುವ ಉನ್ನತ ಸ್ಥಳದಿಂದ ನೀನು ಕೂಡ ದೂರದೃಷ್ಟಿಯುಳ್ಳವನಾಗಿರಬೇಕು. ನಿನ್ನ ಕಣ್ಣುಗಳು ನಿತ್ಯತ್ವಕ್ಕೆ ತಪ್ಪಿಸಿಕೊಳ್ಳದೆ ಇರಲು ಸತ್ಯವೇದ ವಾಕ್ಯಗಳಲ್ಲಿ ನಿನ್ನ ಕಣ್ಣುಗಳನ್ನು ಸೂಕ್ಷ್ಮವಾಗಿರಿಸಿಕೊಳ್ಳಬೇಕು. ಅಬ್ರಾಮನ ಕಣ್ಣುಗಳನ್ನು ನೋಡಿರಿ, ಎಷ್ಟೇ ದೂರದ ವಸ್ತುಗಳನ್ನು ನೋಡಲು ಶಕ್ತವಾಗಿದ್ದವು.
ಆಕಾಶದ ಕಡೆಗೆ ನೋಡು ಎಂದು ಕರ್ತನು ಅಬ್ರಾಮನಿಗೆ ಹೇಳಿದಾಗ ಅಬ್ರಾಮನು ಆಕಾಶದಲ್ಲಿರುವ ನಕ್ಷತ್ರಗಳನ್ನು ನೋಡಿದನು. ಆಕಾಶದಲ್ಲಿರುವ ನಕ್ಷತ್ರಗಳನ್ನು ತನ್ನ ಸ್ವಂತ ಮಕ್ಕಳೆಂದು ನೋಡಿದನು. ಆತ್ಮಿಕ ಸಂತತಿಯನ್ನು ಆಕಾಶದ ನಕ್ಷತ್ರಗಳಂತೆ ಕಂಡನು. ಆ ನಕ್ಷತ್ರಗಳೊಳಗೆ ಅಬ್ರಾಮನ ಮಗನಾಗಿ, ದಾವೀದನ ಮಗನಾಗಿ ಯೇಸುಕ್ರಿಸ್ತನನ್ನು ಉದಯ ಸೂಚಕ ನಕ್ಷತ್ರವಾಗಿ ಕಂಡನು. ಮೋಶೆಗೆ ಆ ಹದ್ದಿನ ದೃಷ್ಟಿ ಇದ್ದಿತು. ಅವನ ಕಣ್ಣುಗಳು ಐಗುಪ್ತದ ಅರಮನೆಯನ್ನು ದಾಟಿ ನೋಡಿದವು. ಅನಿತ್ಯವಾದ ಪಾಪ ಸಂತೋಷಗಳನ್ನು ದಾಟಿ ನೋಡಿದವು. ಮುಂದೆ ಬರುವ ಫಲವನ್ನು ನೋಡಿದವು. ಐಗುಪ್ತದಲ್ಲಿರುವ ವಿಶೇಷವಾದವುಗಳಿಗಿಂತಲೂ ಕ್ರಿಸ್ತನ ಹೆಸರಿನ ನಿಮಿತ್ತ ಬರುವ ನಿಂದೆಗಳೇ ಅಧಿಕ ಭಾಗ್ಯಕರವಾದದೆಂದು ನೆನೆಸಿದರು. ದೇವಮಗುವೇ, ನಿನ್ನ ಮುಂದೆ ಬರುವ ಆತ್ಮಿಕ ಜೀವಿತದ ಕುರಿತು ದೂರ ದೇಶವಾಗಿರುವ ಪರಲೋಕದಲ್ಲಿ ಕಟ್ಟಲ್ಪಡುತ್ತಿರುವುದನ್ನೇ ಕಾಣಲಿ. ನೀನು ಈ ಲೋಕವನ್ನು ಬಿಟ್ಟು ಅನ್ಯನಾಗಿ ಪರದೇಶಿಯಾಗಿ ದಾಟಿ ಹೋಗಬೇಕು. ನಮ್ಮ ವಾಸಸ್ಥಳವಾದರೋ ಪರಲೋಕದಲ್ಲಿ ಉಂಟು. ಅನೇಕರು ದೂರದೃಷ್ಟಿ ಇಲ್ಲದವರಾಗಿಲ್ಲದೆ ಪಕ್ಕದಲ್ಲಿರುವುದನ್ನು ಮಾತ್ರವೇ ನೋಡುತ್ತಿರುತ್ತೇವೆ. ಹಗಲಿನಲ್ಲಿ ಸೂರ್ಯನು ಪಕ್ಕದಲ್ಲಿದ್ದುಕೊಂಡು ನಕ್ಷತ್ರಗಳನ್ನು ನೋಡಲು ಬಿಡದೆ ನಮ್ಮ ಕಣ್ಣುಗಳನ್ನು ತಡೆಯುತ್ತಾನೆ. ಸೂರ್ಯನಿಂದಾಚೆ ಇರುವ ಯಾವ ಕಾರ್ಯವನ್ನು ನಮ್ಮಿಂದ ನೋಡಲಾಗದು. ಆದರೆ ಸಂಜೆಯ ವೇಳೆಯಲ್ಲಿ ಸೂರ್ಯನು ಮುಳುಗುವಾಗ ಆಕಾಶಮಂಡಲದಲ್ಲಿ ಕೋಟಿಗಟ್ಟಲೆ ನಕ್ಷತ್ರಗಳನ್ನು ನಾವು ಕಾಣಬಹುದು. ಅನೇಕರಿಗೆ ಹತ್ತಿರದ ದೃಷ್ಟಿ ಮಾತ್ರವೇ ಇರುತ್ತದೆ. ಅವರು ನಿತ್ಯವಾದ ಕಾರ್ಯಗಳನ್ನು ಕಾಣಲಾರರು. ಭೂಲೋಕದ ಚಿಂತೆಗಳು, ಶ್ರಮೆಗಳು ಅವರನ್ನು ಆವರಿಸಿರುತ್ತವೆ. ಭೂಲೋಕದ ಕಾರ್ಯಗಳಲ್ಲಿಯೇ ಅವರ ಕಣ್ಣುಗಳು ನಿರತವಾಗಿರುವುದರಿಂದ, ಲೋಕದ ಇಚ್ಛೆಗಳಿಂದ ತುಂಬಲ್ಪಟ್ಟಿರುವುದರಿಂದ ನಿತ್ಯತ್ವದ ಕಾರ್ಯಗಳಿಗೆ ಅವರು ಮನಸ್ಸು ಕೊಡುವುದಿಲ್ಲ. ಅವರ ಮನಸ್ಸು ಯಾವಾಗಲೂ ಲೋಕದ ಇಚ್ಛೆ ಆಶೆಗಳ ಕಡೆಗೆ ಇರುತ್ತವೆ. ಹೀಗಿರುವುದರಿಂದ ಅವರು ಸೋಲಿನೊಂದಿಗೆ ತಮ್ಮ ಜೀವನ ಯಾತ್ರೆಯನ್ನು ಮುಗಿಸಿಬಿಡುತ್ತಾರೆ. ಅಂದು ಅವಳು ನೋಡಿದಳು. ಅವಳ ಕಣ್ಣುಗಳು ಕೆಟ್ಟದನ್ನು ಒಳ್ಳೆಯದನ್ನು ತಿಳಿಯುವ ಫಲವನ್ನು ಕಂಡವು. ಆದರೆ ಅದರಿಂದಾಚೆಗಿರುವ ದೇವರ ಕೋಪಾಗ್ನಿಯನ್ನು ನೋಡಲಿಲ್ಲ.
ಶಾಪಗಳನ್ನು ನೋಡಲಿಲ್ಲ. ದೇವ ಸನ್ನಿಧಾನವನ್ನು ಕಳೆದುಕೊಂಡು ಸೈತಾನನಿಗೆ ದಾಸರಾಗಿ ಅನುಭವಿಸಬೇಕಾದ ವೇದನೆಯನ್ನು ಕಾಣಲಿಲ್ಲ. ಅವಳಿಗೆ ದೂರದೃಷ್ಟಿಯು ಇದ್ದಿರುವುದಾದರೆ ಅವಳು ಬೇರ್ಪಡಿಸಿದ ಹಣ್ಣನ್ನು ತಿನ್ನುತ್ತಿರಲಿಲ್ಲ, ದೇವರ ಕೋಪಕ್ಕೆ ಗುರಿಯಾಗುತ್ತಿರಲಿಲ್ಲ. ದೇವ ಮಗುವೇ, ನಿನ್ನ ದೃಷ್ಟಿಯು ಎಂಥದಾಗಿದೆ? ಹತ್ತಿರದ ದೃಷ್ಟಿಯ ಇಲ್ಲವೇ ದೂರದೃಷ್ಟಿಯ? ಇಂದು ನಿನ್ನ ಕಣ್ಣುಗಳು ಹದ್ದಿನಂತೆ ದೂರದೃಷ್ಟಿಯುಳ್ಳದಾಗಿದ್ದು ಕರ್ತನನ್ನು ಮಹಿಮೆಪಡಿಸುವಂಥದ್ದಾಗಿರಲಿ. ನಿನ್ನ ಕಣ್ಣುಗಳು ದೂರದಲ್ಲಿರುವುದನ್ನು ಕಾಣಲಿ, ಬೆಳಕಿನಲ್ಲಿ ಪ್ರಕಾಶಿಸುವ ದೇಶವನ್ನು ಕಾಣುವಂಥದ್ದಾಗಿರಲಿ. ದೇವದೂತರನ್ನು ಕಾಣಲಿ, ಪರಿಶುದ್ಧ ಭಕ್ತ ಜನರನ್ನು ಮಹಿಮೆಯಲ್ಲಿ ಕಾಣುವ ದಿನಗಳನ್ನು ನೋಡಲಿ. ನಿತ್ಯ ನಿತ್ಯ ಕಾಲಕ್ಕೂ ಕ್ರಿಸ್ತನೊಂದಿಗೆ, ಪರಿಶುದ್ಧ ಭಕ್ತ ಜನರೊಂದಿಗೆ, ದೇವದೂತರೊಂದಿಗೆ ಹರ್ಷಿಸುವ ಕಾಲವನ್ನು ಕಾಣಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.